ಬನ್ನಿ ವಿದ್ಯಾರ್ಥಿಗಳೇ, ನಮಸ್ಕಾರ. ನಾನು ನಾಗರಾಜ್, ತಮಗೆಲ್ಲ Kannada Amara ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ದಿನ ಕನ್ನಡ ವರ್ಣಮಾಲೆಯನ್ನು ಅಭ್ಯಾಸ ಮಾಡ್ತಾ ಹೋಗೋಣ. ಅದು ಪರೀಕ್ಷಾ ದೃಷ್ಟಿಯಿಂದ. ಈಗಾಗಲೇ ನಾನು ವಿಡಿಯೋ ಮಾಡಿದ್ದೀನಿ, ಆದರೂ ಸಹ ಪರೀಕ್ಷಾ ದೃಷ್ಟಿಯಿಂದ ಮಾಡ್ತಾ ಇದ್ದೀನಿ. ಕನ್ನಡ ವರ್ಣಮಾಲೆಯಲ್ಲಿ ಒಟ್ಟು 49 ಅಕ್ಷರಗಳಿದಾವೆ. ಎಷ್ಟು? 49 ಅಕ್ಷರಗಳನ್ನ ಒಳಗೊಂಡಿರ್ತಕ್ಕಂಥದ್ದು ಕನ್ನಡ ವರ್ಣಮಾಲೆ. ಆ ಕನ್ನಡ ವರ್ಣಮಾಲೆಯನ್ನ ಒಟ್ಟು ಮೂರು ವಿಧಗಳನ್ನಾಗಿ ಮಾಡ್ತೀವಿ. ಕನ್ನಡ ವರ್ಣಮಾಲೆಯನ್ನ ಒಟ್ಟು ಮೂರು ವಿಧಗಳನ್ನಾಗಿ ವಿಂಗಡಿಸಲಾಗಿದೆ. ಒಂದು ಸ್ವರಗಳು, ಎರಡನೇದು ಯೋಗವಾಹಗಳು, ಮೂರನೇದು ವ್ಯಂಜನಗಳು. ಸ್ವರಗಳು ಅಂತ ಹೇಳಿದ್ರೆ ಸ್ವತಂತ್ರವಾಗಿ ಉಚ್ಚರಿಸಲ್ಪಡುವ ಅಕ್ಷರಗಳು. ಯಾವುದೇ ಅಕ್ಷರಗಳ ಸಹಾಯವಿಲ್ಲದೆ ಸ್ವತಂತ್ರವಾಗಿ ಉಚ್ಚರಿಸಲ್ಪಡುವ ಅಕ್ಷರಗಳನ್ನೇ ಸ್ವರಗಳು ಅಂತ ಕರಿತೀವಿ. ಯೋಗವಾಹಗಳು ಅಂತ ಹೇಳಿದ್ರೆ ಸಂಬಂಧದಿಂದ ಕೂಡಿರುವುದು, ಸಂಬಂಧವನ್ನು ಹೊಂದಿರುವುದು ಅಂತ ಅರ್ಥ ಇಲ್ಲಿ. ಇನ್ನ ವ್ಯಂಜನಗಳು ಅಂತ ಹೇಳಿದ್ರೆ ಸ್ವರಗಳ ಸಹಾಯದಿಂದ, ಏನ್ ಸ್ವರಗಳು ಅಂತ ಹೇಳ್ತೀವೋ ಆ ಸ್ವರಗಳ ಸಹಾಯದಿಂದ ಉಚ್ಚರಿಸಲ್ಪಡುವ ಅಕ್ಷರಗಳನ್ನ ವ್ಯಂಜನಗಳು ಅಂತ ಕರಿತಾ ಹೋಗ್ತೀವಿ. ಹೀಗೆ ಕನ್ನಡ ವರ್ಣಮಾಲೆಯನ್ನ ಒಟ್ಟು ಮೂರು ವಿಧಗಳನ್ನಾಗಿ ಮಾಡ್ತೀವಿ: ಸ್ವರಗಳು, ಯೋಗವಾಹಗಳು, ವ್ಯಂಜನಗಳು. ಹಾಗಾದ್ರೆ ಇಲ್ಲಿ ನಾನು ಬರ್ದಿದ್ದೀನಿ ಕೆಲವು ಅಕ್ಷರಗಳನ್ನ. ಅ, ಆ, ಇ, ಈ, ಉ, ಊ, ರು, ಎ, ಏ, I, O, ಓ, ಔ. ಹೀಗೆ 1, 2, 3, 4, 5, 6, 7, 8, 9, 10, 11, 12, 13 ಅವುವರೆಗೂ, ಆ ಇಂದ ಹಿಡಿದು ಅವುವರೆಗೂ ಅಂತಕ್ಕಂತಹ ಈ ಅಕ್ಷರಗಳು ಏನಿದಾವಲ್ಲ 13 ಅಕ್ಷರಗಳು. ಎಷ್ಟು? ಒಟ್ಟು 13 ಅಕ್ಷರಗಳನ್ನ, ಅವು ಎಂಬ 13 ಅಕ್ಷರಗಳನ್ನ ನಾವೇನ್ ಕರಿತೀವಿ? ಡ್ಯಾಶ್ ಎಂದು ಕರೆಯಲಾಗುತ್ತದೆ ಅಂತ ಹೇಳಿದ್ರೆ ಇವನ್ನೇ ಸ್ವರಗಳು ಅಂತ ಕರಿತೀವಿ. ಏನ್ ಕರಿತೀವಿ? ಸ್ವರಗಳು ಅಂತ ಕರಿತೀವಿ. ನಾ ಹೇಳಿದೆ ನಿಮಗೆ, ಯಾವುದೇ ಅಕ್ಷರಗಳ ಸಹಾಯವಿಲ್ಲದೆ ಸ್ವತಂತ್ರವಾಗಿ ಉಚ್ಚರಿಸಲ್ಪಡುವ ಅಕ್ಷರಗಳು ಒಟ್ಟು 13 ಅಕ್ಷರಗಳು. ಪರೀಕ್ಷೆಯಲ್ಲಿ ಕೇಳ್ತಾರೆ ಒಟ್ಟು ಎಷ್ಟು ಅಕ್ಷರ ಇದಾವೆ ಸ್ವರಗಳಲ್ಲಿ ಅಂದ್ರೆ 13 ಅಕ್ಷರಗಳನ್ನ ಬರೀಬೇಕು. ಆ ಸ್ವರಗಳಲ್ಲಿ ಮತ್ತು ನಾವು ಸಾಮಾನ್ಯವಾಗಿ ಮೂರು ವಿಧಗಳನ್ನ ಮಾಡ್ತಾ ಹೋಗ್ತೀವಿ. ಒಂದು ಹ್ರಸ್ವಸ್ವರ, ಎರಡನೇದು ದೀರ್ಘಸ್ವರ, ಮೂರನೇದು ಪ್ಲುತಸ್ವರ ಅಂತಕ್ಕಂಥದ್ದು. ಹ್ರಸ್ವಸ್ವರ ಅಂತ ಹೇಳಿದ್ರೆ ಒಂದು ಮಾತ್ರಾ ಕಾಲದಲ್ಲಿ ಉಚ್ಚರಿಸಲ್ಪಡುವ ಅಕ್ಷರಗಳು. ಒಂದು ಮಾತ್ರಾ ಕಾಲ. ಉದಾಹರಣೆಗೆ ಬರೆದು ನೋಡಿ, ಅ, ಇ, ಉ, ರು, ಎ, ಓ. ಒಟ್ಟು 6 ಹ್ರಸ್ವಸ್ವರಗಳು. ಎಷ್ಟು? 6. ಈ 6 ಅಕ್ಷರಗಳನ್ನ ಹ್ರಸ್ವಸ್ವರಗಳು ಅಂತ ಕರಿತಾ ಹೋಗ್ತೀವಿ. ಇದನ್ನ ಒಂದು ಮಾತ್ರಾ ಕಾಲ, ಒಂದೇ, ಬಹಳ ಬೇಗ ಒಂದೇ ಉಸಿರಿನಲ್ಲಿ ಹೇಳ್ತೀವಿ. ಇನ್ನ ದೀರ್ಘ ಸ್ವರಗಳು ಎರಡನೇದು. ದೀರ್ಘ ಸ್ವರಗಳು ಎಷ್ಟು ನೋಡಿ ಒಟ್ಟು ಆ, ಇ ಅಂದ್ರೆ ಎರಡು ಮಾತ್ರ ಕಾಲ ಎಳೆದು ಹೇಳ್ತಾ ಇದ್ದೀನಿ ಇದನ್ನ. ಆ, ಇ, ಉ, ಎ, ನೋಡಿ, I, O, ಔ. ಇವೆಷ್ಟು ಅಕ್ಷರಗಳನ್ನು ಹೇಳಿದೆ. ಆದ್ರೆ ಐ ಮತ್ತೆ ಅವನ್ನ ನಾವು ಹೇಳ್ತೀವಿ ಒಂದು ಮಾತ್ರ ಕಾಲದಲ್ಲಿ ಹೇಳ್ತೀವಲ್ಲ ಸರ್, ಇದನ್ನ ಬಹಳ ಬೇಗ ಹೇಳಿದ್ರಲ್ಲ, ಹ್ರಸ್ವ ಸ್ವರ ಹೇಳ್ದಂಗೆ ಹೇಳ್ಬಿಟ್ರಲ್ಲ, ಹಾಗಾದ್ರೂ ಸಹ ಈ ಎರಡು ಅಕ್ಷರಗಳನ್ನ ಯಾಕೆ ದೀರ್ಘ ಸ್ವರ ಅಂತ ಕರಿತೀವಿ ಅಂತ ಕೇಳ್ಬೋದು. ಈ ಐ ಮತ್ತೆ ಔ ಇವೆರಡು ಅಕ್ಷರಗಳು ದೀರ್ಘ ಸ್ವರಗಳು. ಯಾಕೆ ಅಂತ ಹೇಳಿದ್ರೆ ಐ ಅಂದಾಗ ಆ ಮತ್ತೆ ಇ ಎರಡು ಬರ್ತದೆ ನೋಡಿ. ಐ ಅಂದಾಗ ಪ್ರಾರಂಭದಲ್ಲಿ ಆ ಬಂತು, ಈನು ಬಂತು. ಔ ಅಂದಾಗ ಆ ಮತ್ತೆ ಓ ಬಂತು. ಆದ್ದರಿಂದ ಎರಡು ಮಾತ್ರೆಗಳು ಇಲ್ಲೂ ಸಹ ನಾವು ಬಳಕೆ ಮಾಡ್ತೀವಿ. ಆದ್ದರಿಂದ ಈ ಎರಡು ಅಕ್ಷರಗಳನ್ನ ನಾವೇನ್ ಮಾಡ್ತೀವಿ, ದೀರ್ಘ ಸ್ವರಕ್ಕೆ ಸೇರಿಸ್ತೀವಿ. ಒಟ್ಟು 7 ಅಕ್ಷರಗಳು. ಅಲ್ಲಿಗೆ 7 6 13. ಆದ್ದರಿಂದ ಸ್ವರಗಳಲ್ಲಿ 13 ಅಕ್ಷರಗಳು ಅಂತ ನಾವು ನೋಡ್ತಾ ಹೋಗ್ತೀವಿ. ಇನ್ನ ಪರೀಕ್ಷೆಯಲ್ಲಿ ಕೇಳ್ತಾರೆ ನಿಮಗೆ, ನೆನ್ಪಿಟ್ಕೊಳ್ಳಿ. ನಾ ಹೇಳಿದೆ ಐ ಮತ್ತೆ ಔ ಸಹ ಒಂದು ಮಾತ್ರಾ ಕಾಲದಲ್ಲಿ ನಾವು ಹೇಳ್ಬೋದು, ಆದ್ರೆ ಆ ಎರಡು ಮಾತ್ರಾಗಳು ಬರೋದ್ರಿಂದ, ಅಲ್ಲಿ ಎರಡು ಮಾತ್ರೆಗಳು ಬರೋದ್ರಿಂದ ದೀರ್ಘ ಸ್ವರಗಳು ಹೇಗೆ ಅಂತ ಹೇಳಿದೀನಿ. ಇನ್ನು ಯೋಗವಾಹಗಳು ನಾ ಹೇಳಿದೆ ಸಂಬಂಧದಿಂದ ಕೂಡಿರುವುದು, ಇವು ಸಹ ಸ್ವತಂತ್ರವಾಗಿ ಹೇಳಲಿಕ್ಕೆ ಬರಲ್ಲ, ಒಂದು ಅಕ್ಷರಗಳ ಸಹಾಯ ಅಲ್ಲದೆ ಈ ಎರಡು ಅಕ್ಷರಗಳನ್ನ ಕನ್ನಡ ವರ್ಣಮಾಲೆಯಲ್ಲಿ ಸಂಧ್ಯಾಕ್ಷರಗಳನ್ನು ಅಂತ ಕರೀತಾರೆ. ಪರೀಕ್ಷೆಯಲ್ಲಿ ಕೇಳಬಹುದು ಸಂಧ್ಯಾಕ್ಷರಗಳು ಯಾವುದು ಅಂತ. ಐ ಮತ್ತೆ ಔ ಇವುಗಳನ್ನ ಸಂಧ್ಯಾಕ್ಷರಗಳು ಅಂತಾನೂ ಕರೀತಾರೆ. ಇನ್ನು ಬನ್ನಿ ಯೋಗವಾಹಗಳು ಅಂತ ಹೇಳಿದೆ. ಯೋಗವಾಹಗಳು ಅಂದ್ರೆ ಸಂಬಂಧದಿಂದ ಕೂಡಿರುವುದು, ಇವು ಸಹ ಸ್ವತಂತ್ರವಾಗಿ ಹೇಳಲಿಕ್ಕೆ ಬರಲ್ಲ, ಒಂದು ಅಕ್ಷರಗಳ ಸಹಾಯ ಬೇಕು. ಆ ಯೋಗವಾಹಗಳು ಎಷ್ಟು ಅಂತ ಹೇಳಿದ್ರೆ ಇಲ್ಲಿ ಎರಡು ವಿಧ, ಎರಡು ಅಕ್ಷರಗಳು, ಅದು ಎರಡು ವಿಧ. ಒಂದು ಅನುಸ್ವಾರ, ಇನ್ನೊಂದು ವಿಸರ್ಗ. ಅನುಸ್ವಾರದಲ್ಲಿ ಏನಾಗುತ್ತೆ, ನಾವು ಉಸಿರನ್ನ ಒಳಗ್ ತಗೋತೀವಿ. ಅಂ, ಕಂ, ಚಂ, ಸಂ. ನೋಡಿ, ಬಾಯಿ ಮುಚ್ಚಿ ಉಸಿರನ್ನ ಒಳಗ್ ತಗೋತೀವಿ. ವಿಸರ್ಗದಲ್ಲಿ ಹಾಗಾಗಲ್ಲ, ಉಸಿರನ್ನ ಹೊರಗ್ ಬಿಡ್ತೀವಿ. ದುಃಖ, ಬಹುಶಃ, ನೋಡಿ, ಅಕ್ಷರಶಃ ಉಸಿರನ್ನ ಹೊರ ಹಾಕ್ತೀವಿ. ಇದ್ರ ಅರ್ಥ ಇದೆ ಇಲ್ಲಿ. ಇಲ್ಲ ಅನುಸ್ವಾರ ಅದ್ರ ನೋಡಿ, ಅಮ್ ಅಂದ್ರೆ ಅನುಸ್ವಾರ, ವಿಸರ್ಗ ಅಂದ್ರೆ ಅಹ. ಇದು ಯೋಗವಾಹಗಳಲ್ಲಿ ಎಷ್ಟು ವಿಧ ಅಂತ ಕೇಳಿದ್ರೆ ಎರಡು ವಿಧ ಅಂತ ಬರಬೇಕು. ಒಂದು ಅನುಸ್ವಾರ, ಒಂದು ವಿಸರ್ಗ. ಅನುಸ್ವಾರದ ಅಕ್ಷರ ಅಂ, ವಿಸರ್ಗದ ಅಕ್ಷರ ಅಹ ಅಂತಕ್ಕಂಥದ್ದು. ಇನ್ನು ನೋಡ್ತಾ ಹೋಗೋಣ ವ್ಯಂಜನಗಳು. ಇಲ್ಲಿ ವ್ಯಂಜನಗಳು ಹೇಳಿದೆ ನಿಮಗೆ, ಸ್ವರಗಳ ಸಹಾಯದಿಂದ ಉಚ್ಚರಿಸಲ್ಪಡುವ ಅಕ್ಷರಗಳೇ ಇಲ್ಲಿ ವ್ಯಂಜನಗಳು. ಮೇಲ್ಗಡೆ ಏನ್ ಬರ್ದಿಲ್ಲ, ಅ, ಆ, ಇ, ಈ, ಇವೇನು 13 ಅಕ್ಷರಗಳ, ಆ 13 ಅಕ್ಷರಗಳ ಸಹಾಯದಿಂದ ಹೇಳ್ತಕ್ಕಂತಹ ಅಕ್ಷರಗಳನ್ನೇ ವ್ಯಂಜನಗಳು ಅಂತ ಕರಿತಾ ಹೋಗ್ತೀವಿ. ಇನ್ನು ವ್ಯಂಜನಗಳಲ್ಲಿ ಇಲ್ಲಿ ಎಷ್ಟು ವಿಧ ಅಂತ ಹೇಳಿದ್ರೆ ಇಲ್ಲಿ 3 ವಿಧಗಳಿದಾವೆ. ವ್ಯಂಜನಗಳಲ್ಲಿ ಸಹ ಮೂರು, ಸಾರಿ, ವ್ಯಂಜನಗಳಲ್ಲಿ ಮೂರಲ್ಲ, ಕ್ಷಮಿಸಿ, ಎರಡು ವಿಧಗಳು ನೋಡ್ತಾ ಹೋಗ್ತೀವಿ. ವ್ಯಂಜನಗಳಲ್ಲಿ ಎರಡು ವಿಧಗಳು, ಒಂದು ವರ್ಗೀಯ ವ್ಯಂಜನ, ಇನ್ನೊಂದು ಅವರ್ಗೀಯ ವ್ಯಂಜನ ಅಂತ. ವರ್ಗೀಯ ವ್ಯಂಜನ ಅಂತ ಹೇಳಿದ್ರೆ ನಿಯಮಕ್ಕೆ ಅನುಸಾರವಾಗಿ ಅಕ್ಷರಗಳ ಒಂದು ಗುಂಪನ್ನ ವರ್ಗೀಯ ವ್ಯಂಜನ ಅಂತ ಕರಿತೀವಿ. ಒಂದು ನಿಯಮಗಳಿದೆ, ಆ ಅಕ್ಷರಗಳು ಅದಕ್ಕೆ ಹೊಂದುತ್ತವೆ. ಆದ್ದರಿಂದ ಆ ಎಲ್ಲಾ ಅಕ್ಷರಗಳನ್ನು ಏನ್ ಮಾಡ್ತೀವಿ ನಾವು, ಒಂದು ವರ್ಗ ಅಂತ ಮಾಡ್ತೀವಿ, ಒಂದು ಗುಂಪು ಅಂತ ಮಾಡ್ತೀವಿ. ಅದನ್ನ ವರ್ಗೀಯ ವ್ಯಂಜನಗಳು ಅಂತ ಮಾಡ್ತೀವಿ. ಇನ್ನೊಂದು ಅವರ್ಗೀಯ ವ್ಯಂಜನಗಳು ಅಂದ್ರೆ ಅವು ಬೇರೆ ಬೇರೆ ಅಕ್ಷರಗಳೇ ಬರ್ತವೆ, ಅದಕ್ಕೆ ಹೊಂದೋದಿಲ್ಲ, ಅದು ವರ್ಗ ಮಾಡ್ಲಿಕ್ಕೆ ಬರೋದಿಲ್ಲ. ಆದ್ದರಿಂದ ಅವರ್ಗೀಯ ವ್ಯಂಜನಗಳು. ಇಲ್ಲಿ ನೋಡ್ತಾ ಹೋಗೋಣ, ಇಲ್ಲಿ ಕೊನೆಗಿದೆ ವರ್ಗೀಯ ವ್ಯಂಜನಗಳಲ್ಲಿ ಎಷ್ಟು ವಿಧ ಅಂತ ಕೇಳಿದ್ರೆ, ಮೊದಲು ವ್ಯಂಜನಗಳಲ್ಲಿ ಎರಡು ವಿಧ, ಒಂದು ವರ್ಗೀಯ, ಇನ್ನೊಂದು ಅವರ್ಗೀಯ. ಆ ವರ್ಗೀಯ ವ್ಯಂಜನಗಳಲ್ಲಿ ಎಷ್ಟು ವಿಧ ಅಂತ ಹೇಳಿದ್ರೆ ಇಲ್ಲಿ 3 ವಿಧಗಳು ಬರ್ತವೆ. ಅದು ಯಾವ್ದು ನೋಡ್ತಾ ಹೋಗೋಣ.
ಇನ್ನು ಹೇಳಿ, ವ್ಯಂಜನಗಳಲ್ಲಿ ಎರಡು ವಿಧ, ಒಂದು ವರ್ಗೀಯ, ಇನ್ನೊಂದು ಅವರ್ಗೀಯ. ಇಲ್ಲಿ ನೋಡ್ತಾ ಹೋಗೋಣ. ವರ್ಗೀಯ ವ್ಯಂಜನಗಳಲ್ಲಿ ವರ್ಗೀಯ ವ್ಯಂಜನಾಕ್ಷರಗಳ ಸಂಖ್ಯೆ ಎಷ್ಟು ಅಂತ ಕೇಳ್ತಾರೆ. ನೀವು ವರ್ಗೀಯ ವ್ಯಂಜನಾಕ್ಷರಗಳ ಸಂಖ್ಯೆ ಕೇಳಿದಾಗ ಎಷ್ಟು ಬರೀಬೇಕು? 25 ಅಕ್ಷರಗಳು ಅಂತ ಬರೀಬೇಕು. ವರ್ಗೀಯ ವ್ಯಂಜನಗಳಲ್ಲಿ ಎಷ್ಟು ವಿಧ ಅಂತ ಕೇಳ್ತಾರೆ. ವರ್ಗೀಯ ವ್ಯಂಜನಗಳಲ್ಲಿ ಹೇಳಿದೆ ಆವಾಗಲೇ ನಿಮಗೆ 3 ವಿಧಗಳು ಅಂತ ಹೇಳಿದ್ದೀನಿ. ಯಾವ್ಯಾವುದು? ಒಂದು ಅಲ್ಪ ಪ್ರಾಣಾಕ್ಷರಗಳು, ಎರಡನೇದು ಮಹಾಪ್ರಾಣಾಕ್ಷರಗಳು, ಮೂರನೇದು ಅನುನಾಸಿಕ ಅಕ್ಷರಗಳು ಅಂತ ನಾನು ಹಾಗೆ ಇಲ್ಲಿ ಬರೆದು ಬಿಟ್ಟಿದ್ದೀನಿ. ವರ್ಗೀಯ ವ್ಯಂಜನಗಳು ಎಷ್ಟು ಅಂದ್ರೆ ಒಟ್ಟು 25. ಆ 25 ಅಕ್ಷರಗಳನ್ನ ನಾನು ಬರ್ದಿದ್ದೀನಿ. ಆ 25 ಅಕ್ಷರಗಳನ್ನ ಹೇಗೆ ನಾವು ಅಲ್ಪ ಪ್ರಾಣಾಕ್ಷರಗಳು, ಮಹಾಪ್ರಾಣಾಕ್ಷರಗಳು ಮತ್ತೆ ಅನುನಾಸಿಕ ಅಕ್ಷರಗಳನ್ನಾಗಿ ವಿಂಗಡಣೆ ಮಾಡ್ತೀವಿ ನೋಡ್ತಾ ಹೋಗೋಣ. ಇನ್ನ ಅಲ್ಪ ಪ್ರಾಣ ಅಂದ್ರೆ ಸ್ವಲ್ಪ, ಪ್ರಾಣ ಅಂದ್ರೆ ಉಸಿರು ಅಂತ ಅರ್ಥ. ಒಂದೇ ಉಸಿರಿನಲ್ಲಿ ಅಥವಾ ಸ್ವಲ್ಪ ಉಸಿರು ಕೊಟ್ಟು ಹೇಳ್ತಕ್ಕಂತಹ, ಸ್ವಲ್ಪ ಉಸಿರು ಕೊಟ್ಟು ಹೇಳ್ತಕ್ಕಂಥ ಅಕ್ಷರಗಳನ್ನ ಅಲ್ಪ ಪ್ರಾಣಾಕ್ಷರಗಳು, ಸ್ವಲ್ಪ ಉಸಿರು ಅಂತ ಅರ್ಥ. ನಾವು ನೋಡ್ತಾ ಹೋಗೋಣ. ನೋಡಿ, ಇಲ್ಲಿದೆ 25 ಅಕ್ಷರಗಳನ್ನ ಬರ್ತೀನಿ. ಕ, ಖ, ಗ, ಘ, ನ್ಯ ಅಂತ ಹೇಳ್ಬೇಕಾದ್ರೆ ಅಲ್ಪ ಪ್ರಾಣಾಕ್ಷರಗಳು ಯಾವುದು ಅಂದ್ರೆ ಕ, ಗ, ಎರಡೇ ಅಕ್ಷರಗಳು. ಈ ಎರಡು ಸ್ವಲ್ಪ ಉಸಿರಿಂದ ಹೇಳ್ತೀವಿ, ಆದ್ದರಿಂದ ಎರಡು ಅಕ್ಷರಗಳು. ಈ ವರ್ಗದಲ್ಲಿ ಚ, ಜ, ಈ ವರ್ಗದಲ್ಲಿ ಟ, ಡ, ತ, ದ, ಪ, ಬ. ನೋಡಿ, ಇಲ್ಲಿರ್ತಕ್ಕಂಥ ವರ್ಗೀಯ ವ್ಯಂಜನಾಕ್ಷರಗಳು ಏನು 25 ಬರ್ದಿದ್ದಿಲ್ಲ, ಮೊದಲನೇ ಸಾಲು ಮತ್ತೆ ಮೂರನೇ ಸಾಲಿನ 5 5 ಅಕ್ಷರಗಳು ಕ, ಚ, ಟ, ತ, ಪ. ಇಲ್ಲಿ ಗ, ಜ, ಡ, ದ, ಬ. ಇಲ್ಲಿ ಬರ್ತೀನಿ ಕ, ಚ, ಟ, ತ, ಪ, ಗ, ಜ, ಡ, ದ, ಬ. ಇಲ್ಲಿ 5 ಅಕ್ಷರಗಳು, ಇಲ್ಲಿ 5 ಅಕ್ಷರಗಳು, ಒಟ್ಟು 10 ಅಕ್ಷರಗಳು ಅಲ್ಪ ಪ್ರಾಣಾಕ್ಷರಗಳಾಗ್ತವೆ. 10 ಅಕ್ಷರಗಳು. ನಾನು ಹೇಳಿದೆ ನಿಮಗೆ, ಇದು ವರ್ಗೀಯ ವ್ಯಂಜನಾಕ್ಷರಗಳು. ವರ್ಗ ನಿಯಮಕ್ಕೆ ಅನುಸಾರವಾಗಿ ಹೇಗೆ ನಿಯಮ ಮಾಡ್ತೀವಿ ನೋಡಿ. ಕಾ ವರ್ಗ ಅಂತ ಕರಿತೀವಿ ಇದನ್ನ, ಇದನ್ನ ಚ ವರ್ಗ ಅಂತ ಕರಿತೀವಿ, ಇದನ್ನ ತಾ ವರ್ಗ ಅಂತ ಕರಿತೀವಿ, ತಾ ವರ್ಗ, ಪ ವರ್ಗ, ಕ, ಚ, ಟ, ತ, ಪ, ಕ ವರ್ಗ, ಚ ವರ್ಗ, ಟ ವರ್ಗ, ತಾ ವರ್ಗ, ಪ ವರ್ಗ. ಹೀಗೆ ನಿಯಮಕ್ಕೆ ಅನುಗುಣವಾಗಿ ಇವುಗಳನ್ನ ಒಂದು ವರ್ಗ ಅಂತ ಮಾಡ್ತಾ ಹೋಗಿದ್ದೀವಿ. ಇಲ್ಲಿ ನೋಡಿ, ಇನ್ನ 1 ಮತ್ತೆ 3ನೇ ಸಾಲುಗಳು ಅಲ್ಪ ಪ್ರಾಣ ಆದ್ರೆ ಮಹಾಪ್ರಾಣಗಳು, ಇಲ್ಲಿ ಮಹಾಪ್ರಾಣಾಕ್ಷರಗಳನ್ನು ಬರ್ತೀನಿ. ಮಹಾಪ್ರಾಣ ಅಂತ ಹೇಳಿದ್ರೆ ಹೆಚ್ಚು ಉಸಿರು ಕೊಟ್ಟು ಹೇಳ್ತಕ್ಕಂಥದ್ದು, ಜಾಸ್ತಿ ಉಸಿರು ಕೊಟ್ಟು ಹೇಳ್ತಕ್ಕಂಥದ್ದೇ ಮಹಾಪ್ರಾಣಾಕ್ಷರಗಳು. ಖ, ಘ, ಛ, ಝ, ಠ, ಢ, ಥ, ಧ, ಫ, ಭ. ಇಲ್ಲಿ ಬರ್ತೀನಿ ನೋಡಿ. ಖ, ಘ, ಛ, ಝ, ಠ, ಢ, ಥ, ಧ, ಫ, ಭ, 10 ಅಕ್ಷರಗಳು ಮಹಾಪ್ರಾಣಾಕ್ಷರಗಳು. ಇನ್ನ ಕೊನೆಯಲ್ಲಿ ಏನು ನ್ಯ, ನ್ಯ, ಣ, ನ, ಮ, ಮೂಗಿನ ಅಂದಲ್ಲ, ಮೂಗಿನ ಸಹಾಯದಿಂದ ಅಂತ ಹೇಳ್ಬೇಕು. ಮೂಗಿನಿಂದ ಉಚ್ಚರಿಸುವ ಅಕ್ಷರಗಳಲ್ಲ ಇವು, ಮೂಗಿನ ಸಹಾಯದಿಂದ ಉಚ್ಚರಿಸುವ ಅಕ್ಷರಗಳು ನ್ಯ, ನ್ಯ, ಣ, ನ, ಮ. ಇವು 5 ಅಕ್ಷರಗಳನ್ನ ಅನುನಾಸಿಕ ಅಕ್ಷರಗಳು ಅಂತ ಕರಿತೀವಿ. ನಾಸಿಕ ಅಂದ್ರೆ ಮೂಗು, ಅನು ಅಂದ್ರೆ ಸಹಾಯ, ಮೂಗಿನ ಸಹಾಯದಿಂದ ಹೇಳ್ತಕ್ಕಂಥ ಅಕ್ಷರಗಳು ಇವುಗಳು ವರ್ಗೀಯ ವ್ಯಂಜನಗಳು ಅಂತ ಹೇಳ್ತಾರೆ. ಇನ್ನ ಬನ್ನಿ, ಅವರ್ಗೀಯ ವ್ಯಂಜನಾಕ್ಷರಗಳು ಅಂತ ನೋಡ್ತಾ ಹೋಗೋಣ. ಅವರ್ಗೀಯ ವ್ಯಂಜನಾಕ್ಷರಗಳ ಸಂಖ್ಯೆ ಅಂತ ಕೇಳಿದ್ರೆ ನೀವೇನ್ ಬರೀಬೇಕು? 9 ಬರೀಬೇಕು. ಇಲ್ಲಿ ಬರ್ದು ನೋಡಿ, ಯ ರ ಲ ವ ಶೆ ಶ ಸ ಪ ಳ, 1 2 3 4 5 6 7 8 9. ಈ 9 ಅಕ್ಷರಗಳು ಏನಿವೆಲ್ಲ, ಈ 9 ಅಕ್ಷರಗಳಿದಾವಲ್ಲ, ಅವು ಅವರ್ಗೀಯ, ವರ್ಗ ಮಾಡ್ಲಿಕ್ಕೆ ಬರಲ್ಲ. ಆದ್ದರಿಂದ ಅವುಗಳನ್ನ ಅವರ್ಗೀಯ ವ್ಯಂಜನಾಕ್ಷರಗಳು ಅಂತ ಕರಿತೀವಿ. ಕೊನೆಗೆ ಕೇಳ್ತಾರೆ ವ್ಯಂಜನಾಕ್ಷರಗಳ ಒಟ್ಟು ಸಂಖ್ಯೆ ಎಷ್ಟು ಅಂತ. ಒಂದು ವರ್ಗೀಯ ಆಯಿತು, ಇದು ಅವರ್ಗೀಯ ಆಯಿತು. ಇದಿಷ್ಟು ವರ್ಗೀಯ, ಇದು ಅವರ್ಗೀಯ. ಇವೆರಡನ್ನೂ ಸೇರಿಸಿದ್ರೆ ನಾನು ಹೇಳಿದೆ ನಿಮಗೆ, ಇಲ್ಲಿ ಬರ್ದಿದ್ದೆ ನೋಡಿ, ಇಲ್ಲಿ ಕ ವರ್ಗ 5, ಚ ವರ್ಗ 5, ಟ ವರ್ಗ 5, ತ ವರ್ಗ 5, ಪ ವರ್ಗ 5, ಹೀಗೆ ಎಲ್ಲದನ್ನು 5 5 ಬರೆದಾಗ 25 ಆಯಿತು. ಇವು 25 ಅಕ್ಷರಗಳು. ಇಲ್ಲಿ ಒಟ್ಟು ಅವರ್ಗೀಯ 9 ಅಕ್ಷರಗಳು. 25 9 ಎಷ್ಟಾಯ್ತು? 34. ಒಟ್ಟು 34 ಅಕ್ಷರಗಳು ಅವರ್ಗೀಯ ವ್ಯಂಜನಾಕ್ಷರಗಳು. ಒಟ್ಟು ವ್ಯಂಜನಾಕ್ಷರಗಳು 34, ಅದರಲ್ಲಿ ಅವರ್ಗೀಯ 9, ವರ್ಗೀಯ 25. 25 ಪ್ಲಸ್ 9 34. ಇವು ವ್ಯಂಜನಾಕ್ಷರಗಳ ಸಂಖ್ಯೆ. ಅರ್ಥ ಮಾಡ್ಕೊಳ್ಬೇಕು. ಪೂರ್ತಿ ವ್ಯಂಜನಾಕ್ಷರಗಳ ಸಂಖ್ಯೆ 34, ಅದರಲ್ಲಿ ವರ್ಗೀಯ ವ್ಯಂಜನಾಕ್ಷರಗಳ ಸಂಖ್ಯೆ 25, ಅವರ್ಗೀಯ ವ್ಯಂಜನಾಕ್ಷರಗಳ ಸಂಖ್ಯೆ 9. ಹೀಗೆ 25 9 34. ಈ ರೀತಿ ಪರೀಕ್ಷಾ ದೃಷ್ಟಿಯಿಂದ ಮಾಡಿರ್ತಕ್ಕಂಥದ್ದು ಅರ್ಥ ಮಾಡ್ಕೊಳ್ಳಿ. ಹೀಗೆ ಅಲ್ಪ ಪ್ರಾಣ ಕೇಳ್ಬೋದು, ಮಹಾಪ್ರಾಣಾಕ್ಷರಗಳನ್ನ ಕೇಳ್ಬೋದು, ಎಷ್ಟು ಅಂತ ನೀವು ಅರ್ಥ ಮಾಡ್ಕೊಂಡು ಉತ್ತರ ಬರೆದ್ರೆ ಒಂದು ಅಂಕಗಳು ಸಿಗ್ತವೆ. ಒಂದು ಅಂಕದ ಪ್ರಶ್ನೆ ಇದಕ್ಕೆ ನಿಮಗೆ ಇದ್ದೇ ಇರುತ್ತೆ ಪ್ರಶ್ನೆ ಪತ್ರಿಕೆಯಲ್ಲಿ. ಸೊ ನಿಮಗೆ ಸುಲಭ ಆಗಲಿ ಅಂತ ಮಾಡಿದ್ರು. ನಮಸ್ಕಾರ.